Akashvani. S S L C, P U C ಹಾಗೂ ಪದವಿಯಲ್ಲಿ ಯಾವ ವಿಷಯದ ಆಯ್ಕೆ ಮಾಡಿಕೊಂಡರೆ ವಿದ್ಯಾರ್ಥಿಗಳ ಭವಿಷ್ಯ ಉತ್ತಮವಾಗುತ್ತದೆ ಎನ್ನುವ ಮಾಹಿತಿ ನೀಡುವ ವಿಶೇಷ ಕಾರ್ಯಕ್ರಮ ಸರಣಿ ವೃತ್ತಿ ಶಿಕ್ಷಣ ಮಾರ್ಗದರ್ಶನ. ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ ಶಿವಮೊಗ್ಗ ಜಿಲ್ಲೆಯ ಸಂಸದರು ಹಾಗೂ PES ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀಯುತ ಬಿ ವೈ ರಾಘವೇಂದ್ರ ಅವರು. ಹಾಗೂ ಸರಣಿಯ ಮಾಹಿತಿ ನೀಡ್ತಾ ಇದ್ದಾರೆ ಮುಖ್ಯ ಸಂಯೋಜಕರು ಮತ್ತು ಆಡಳಿತಾಧಿಕಾರಿಗಳಾದ ಡಾಕ್ಟರ್ ನಾಗರಾಜ್ ಎ ಆರ್ ಅವರು. ಪ್ರಸ್ತುತಿ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ ಆರ್ ಭಟ್. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ.
ಕೇಳುಗರೆ, ಆಕಾಶವಾಣಿ ಭದ್ರಾವತಿಗೆ ಈಗ ಅರವತ್ತು ವರ್ಷದ ಹೊಸ್ತಿಲು. ಈ ಒಂದು ವಜ್ರ ಮಹೋತ್ಸವ ಆಚರಣೆಯ ಸಂದರ್ಭದಲ್ಲಿ ಆಕಾಶವಾಣಿ ಹಾಗೂ ಶಿವಮೊಗ್ಗದ PES ಸಮೂಹ ಶಿಕ್ಷಣ ಸಂಸ್ಥೆಯ ವತಿಯಿಂದ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡತಕ್ಕಂತಹ ಒಂದು ವಿಶೇಷ ಕಾರ್ಯಕ್ರಮ ಸರಣಿ ಇಂದಿನಿಂದ ಪ್ರಸಾರ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮ ಸರಣಿಯಲ್ಲಿ ನಾವು ಹಲವಾರು ವಿದ್ಯಾರ್ಥಿಗಳಿಗೆ ತಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ಳುವುದಕ್ಕೆ ಯಾವ ಕೋರ್ಸನ್ನು ಆಯ್ಕೆ ಮಾಡ್ಕೋಬೇಕು, ಯಾವ ಕೋರ್ಸನ್ನು ಆಯ್ಕೆ ಮಾಡಿಕೊಂಡ್ರೆ ಯಾವ ವೃತ್ತಿಗೆ ಹೋಗಿ ತಮ್ಮ ಬದುಕನ್ನು ಕಟ್ಕೊಳ್ಬಹುದು ಅನ್ನುವಂತಹ ಒಂದು ಮಾಹಿತಿಯನ್ನು ನೀಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇಂದಿನಿಂದ ವೃತ್ತಿ ಶಿಕ್ಷಣ ಮಾರ್ಗದರ್ಶನ ಎನ್ನುವಂತಹ ವಿನೂತನ ಕಾರ್ಯಕ್ರಮ ಸರಣಿ ಪ್ರಸಾರ ಆಗುತ್ತೆ. ಈ ಒಂದು ಸರಣಿಯ ಆರಂಭಕ್ಕೆ PES ಸಮೂಹ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳು ಮತ್ತು ಶಿವಮೊಗ್ಗ ಸಂಸದರು ಆದಂತಹ ಬಿ ವೈ ರಾಘವೇಂದ್ರ ಅವರು ಶುಭ ನುಡಿಯನ್ನು ಹೇಳ್ತಾನೆ ಕಾರ್ಯಕ್ರಮ ಸರಣಿಗೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅವರ ಮಾತನ್ನು ಈಗ ಕೇಳೋಣ ಅಲ್ವಾ?
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಬಿ ವೈ ರಾಘವೇಂದ್ರ, ಸಂಸತ್ ಸದಸ್ಯ ಹಾಗೂ PES ಎಜುಕೇಶನ್ ಟ್ರಸ್ಟಿನ ಸೆಕ್ರೆಟರಿಯಾಗಿ ನಾನು ಮಾತಾಡ್ತಾ ಇದ್ದೇನೆ. ಪ್ರತಿ ಶುಕ್ರವಾರ ನಮ್ಮ ಆಕಾಶವಾಣಿ ಮತ್ತೆ PES ಸಂಸ್ಥೆಯ ವತಿಯಿಂದ ವೃತ್ತಿ ಶಿಕ್ಷಣ ಮಾರ್ಗದರ್ಶನ ಸರಣಿಯನ್ನ ಈ ಒಂದು ಆಕಾಶವಾಣಿ ಬಾನುಲಿ ಮುಖಾಂತರ ಕೊಡಬೇಕು ಅಂತ ಹೇಳಿ ಈಗಾಗಲೇ ಎರಡು ಸಂಸ್ಥೆಯಿಂದ ಚಿಂತನೆಯನ್ನ ಆಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಇಂದಿನ ಒಂದು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಾವು ಬದುಕಬೇಕಾದರೆ ಪ್ರತಿ ಯುವಕ ಯುವತಿಯರು ಪ್ರಸ್ತುತ ಸನ್ನಿವೇಶದಲ್ಲಿ ಏನ್ ನಡೀತಾ ಇದೆ ಅದನ್ನ ನಾವು ಎಲ್ಲರೂ ಕೂಡ ತಿಳಿದುಕೊಂಡಿರ್ಬೇಕು. ಪೋಷಕರು ಸಹ ತಮ್ಮ ಮಕ್ಕಳಿಗೆ ಯಾವ ರೀತಿಯ ಶಿಕ್ಷಣವನ್ನ ಕೊಡಿಸಿದರೆ ಭವಿಷ್ಯದಲ್ಲಿ ಅವರ ಬದುಕನ್ನ ನಾವು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಅದ್ರ ಬಗ್ಗೆನೂ ಕೂಡ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ಎಸ್ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಮುಗಿದ ನಂತರ ಯಾವ ಕೋರ್ಸ್ ಆಯ್ಕೆ ಮಾಡಿಕೊಂಡರೆ ನಮಗೆ ಭವಿಷ್ಯ ಇದೆ, ವಿವಿಧ ಪ- ಪದವಿಗಳ ಒಂದು ಪ್ರವೇಶ ಇರ್ಬೋದು, ಪ್ರಾಮುಖ್ಯತೆ ಇರ್ಬೋದು, ಹಾಗೆ ಭವಿಷ್ಯವನ್ನ ತಿಳಿಸುವಂತ ಒಂದು ವೃತ್ತಿ ಶಿಕ್ಷಣ ಮಾರ್ಗದರ್ಶನದ ಒಂದು ಅವಶ್ಯಕತೆಗಳು ಕೂಡ ಇವತ್ತು ಅನಿವಾರ್ಯ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಹಾಗೂ ಸುತ್ತಲಿನ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಆಕಾಶವಾಣಿ ಮತ್ತು ಶಿವಮೊಗ್ಗದ ಪ್ರೇರಣಾ ಸಮೂಹ ಶಿಕ್ಷಣ ಸಂಸ್ಥೆ ವತಿಯಿಂದ ವರ್ಷ ಪೂರ್ತಿ ಮಾಹಿತಿಯನ್ನ ನೀಡುವಂತ ಒಂದು ವಿನೂತನವಾದಂತ ಸರಣಿ ಈ- ಈ ಒಂದು ಶುಕ್ರವಾರದಿಂದ ಪ್ರಾರಂಭ ಆಗ್ತಿದೆ. ಒಂದು ಸಂತೋಷದ ವಿಷಯ ಅಂದ್ರೆ, PES ನ ಕರಿಯರ್ ಗೈಡ್ಲೈನ್ ಸೆಲ್ನ ಪರಿಣಿತರು, ಪ್ರಾಂಶುಪಾಲರು, ವಿವಿಧ ವಿಭಾಗದ ಮುಖ್ಯಸ್ಥರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಹಿತಿಯನ್ನ ನೀಡುವಂತ ಈ ಒಂದು ಕಾರ್ಯಕ್ರಮವನ್ನ ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ.
ಶಿವಮೊಗ್ಗದ PES ಸಮೂಹ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳು ಹಾಗೂ ಶಿವಮೊಗ್ಗ ಸಂಸದರು ಆದಂತಹ ಬಿ ವೈ ರಾಘವೇಂದ್ರ ಅವರು ಈ ಒಂದು ವೃತ್ತಿ ಶಿಕ್ಷಣ ಮಾರ್ಗದರ್ಶನ ಕಾರ್ಯಕ್ರಮ ಸರಣಿಗೆ ಅಧಿಕೃತವಾಗಿ ಚಾಲನೆಯನ್ನು ನೀಡುವುದರ ಮುಖಾಂತರ ವರ್ಷ ಪೂರ್ತಿ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಕೇಳುಗರು ಕೇಳಿ ಉಪಯೋಗವನ್ನು ಪಡ್ಕೊಳ್ಳಿ ಅನ್ನುವಂಥ ಆಶಯ ನುಡಿಯನ್ನು ಹೇಳಿದ್ದಾರೆ. ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಏನೇನು ಇರುತ್ತೆ ಅನ್ನೋದನ್ನು ತಿಳಿಸೋದಕ್ಕೆ ನಾವು ಮಾತನಾಡಿಸ್ತಾ ಇದ್ದೀವಿ PES ಸಮೂಹ ಶೈಕ್ಷಣಿಕ ಸಂಸ್ಥೆಯ ಮುಖ್ಯ ಸಂಯೋಜಕರು ಮತ್ತು ಆಡಳಿತಾಧಿಕಾರಿಗಳು ಆದಂತಹ ಡಾಕ್ಟರ್ ನಾಗರಾಜ್ ಎನ್ ಆರ್ ಅವರು. ನಾಗರಾಜ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್. ನಮಸ್ತೆ.
ಈಗ ತಮ್ಮಲ್ಲಿ ಒಂದು ಕರಿಯರ್ ಗೈಡೆನ್ಸ್ ಸೆಲ್ ಇದೆ ಅನ್ನೋದನ್ನು ಕೇಳಿದ್ದೀವಿ.
Yes sir. Yes sir.
ಈ ಕರಿಯರ್ ಗೈಡೆನ್ಸ್ ಸೆಲ್ಲು ತಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮಾತ್ರ ಇಷ್ಟು ದಿನಗಳ ಕಾಲ career guidance ಮಾಡ್ತಾ ಇತ್ತು.
Yes yes sir. Yes sir.
ಆದರೆ ಈಗ ನಮ್ಮ ಸಹಯೋಗದೊಟ್ಟಿಗೆ ಎಲ್ಲ ಸಾರ್ವಜನಿಕರಿಗೂ, ಅದರಲ್ಲಿಯೂ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ Career guidance ಕೊಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
Yes sir. Yes sir. Yes sir.
ಅದಕ್ಕೆ ನಮ್ಮೊಟ್ಟಿಗೆ ನೀವು ಕೈಜೋಡಿಸಿದ್ದಕ್ಕೆ ನಿಮಗೆ ಆದರದ ಅಭಿನಂದನೆಗಳನ್ನು ಹೇಳ್ತಾನೆ ನಮ್ಮ ಒಂದು ಈ ಕರಿಯರ್ ಗೈಡೆನ್ಸಿನ ಮುಖ್ಯ ತತ್ವಗಳನ್ನು ಹೇಳ್ಬೋಣ.
Yes sir. Prerana educational and social ಟ್ರಸ್ಟ್ನ ಪರವಾಗಿ ಆಕಾಶವಾಣಿ ಭದ್ರಾವತಿಗೆ ನಾನು ಋಣಿಯಾಗಿದ್ದೇನೆ. ನಮ್ಮನ್ನು ಈ ದಿನ ಕರೆದು ಕರಿಯರ್ ಗೈಡೆನ್ಸ್ ಬಗ್ಗೆ ಈ ಪ್ರೋಗ್ರಾಮನ್ನು ಒಂದು ವರ್ಷ ಕಾಲ ಇಲ್ಲಿ ಆಲ್ ಇಂಡಿಯಾ ರೇಡಿಯೋದಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಿರೋದಕ್ಕೆ. ಈ ಪ್ರೋಗ್ರಾಮ್ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ. Career development centre Prerana education and social ಟ್ರಸ್ಟ್ನಲ್ಲಿ ಸುಮಾರು ವರ್ಷಗಳಿಂದ, ಸುಮಾರು ಹದಿನೈದು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. Specialised persons are working in career development centre. ತಾವು ಹೇಳಿದಾಗೆ ಅದು ಇಲ್ಲಿವರೆಗೂ ಕೂಡ ನಮ್ಮ PES ಸಂಸ್ಥೆಗಳಿಗೆ ಮತ್ತು ಅಲ್ಲಿನ ವಿದ್ಯಾರ್ಥಿಗಳಿಗೆ ಮಾತ್ರ ಸೀಮಿತ ಆಗಿತ್ತು.
ಅದನ್ನು ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ, ಶಿವಮೊಗ್ಗದ ಮತ್ತು ಶಿವಮೊಗ್ಗ ಸುತ್ತಮುತ್ತಲಿನ ಕರ್ನಾಟಕ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳಿಗೆ ವೃತ್ತಿ ಮಾರ್ಗದರ್ಶನದ ಕಾರ್ಯಕ್ರಮವನ್ನು ಮತ್ತು ಬೇಕಾಗಿರ್ತಕ್ಕಂಥ ಸ್ಕಿಲ್ಸನ್ನು ತಿಳಿಸ್ಕೊಡೋದಕ್ಕೋಸ್ಕರ ನಮ್ಮ ಕರಿಯರ್ ಡೆವಲಪ್ಮೆಂಟ್ ಸೆಂಟರ್ ಮುಖಾಂತರ, ನಮ್ಮ ಎಲ್ಲ PES ಸಂಸ್ಥೆಗಳ ಎಕ್ಸ್ಪರ್ಟ್ಸ್ ಮುಖಾಂತರ ಈಗ ನಾವು ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೇವೆ.
ಒಂದು ರೀತಿಯಲ್ಲಿ ಸಾಮಾಜಿಕ ಬದ್ಧತೆಯನ್ನು ತೋರಿಸ್ತಾ ಇದ್ದೀರಿ.
ಹೌದು ಸರ್, ಹೌದು ಹೌದು. ಕರಿಯರ್ ಡೆವಲಪ್ಮೆಂಟ್ ಸೆಂಟರ್ ಅನ್ನೋದು ಬರೀ ಮಾರ್ಕ್ಸ್ಗಳಿಗೆ ಮಾತ್ರ ಸೀಮಿತ ಆಗದೆ ನಿನ್ನೆ ಬೇಕಾಗಿರ್ತಕ್ಕಂಥ ಸ್ಕಿಲ್ಸನ್ನು ಕೂಡ ಪ್ರತಿ ವರ್ಷವೂ ಕೂಡ ಅಪ್ಗ್ರೇಡ್ ಮಾಡ್ಕೊಳ್ತಕ್ಕಂಥದ್ದು ವಿದ್ಯಾರ್ಥಿಗಳ ಇತ್ತೀಚಿನ ರಿಕ್ವೈರ್ಮೆಂಟ್ ಆಗಿದೆ. ಈಗ ಈಗ ನೋಡ್ತಿರ್ತಕ್ಕಂಥ ಕಾಂಪಿಟೇಷನ್ ಎಲ್ಲ ನಾವು ನೋಡಿದರೆ ಏನೋ ಅವರು ವಿದ್ಯಾರ್ಥಿಗಳ ಮಾರ್ಗದರ್ಶನ, ಅವರ ಕನಸು, ಅವರ ಯೋಜನೆ, ಅವರ ಸಾಧನೆ, ಅವರ ಆಸೆ, ಆಕಾಂಕ್ಷೆ ಇದನ್ನೆಲ್ಲ ಮೊದಲಿಂದನೇ ತಯಾರಿ ಮಾಡಿಕೊಂಡ್ರೆ ಅವರು ಕೂಡ ಜೀವನದಲ್ಲಿ ಏನಾದರೂ ಅಚೀವ್ ಮಾಡ್ಬೋದು ಅನ್ನೋದನ್ನು ಮನಸ್ಸಿನಲ್ಲಿಟ್ಕೊಂಡು ನಮ್ಮಲ್ಲಿ ಸುಮಾರು ಒಂದು ಐನೂರ ಅರವತ್ತು ಜನ ಎಂಪ್ಲಾಯೀಸ್ ವರ್ಕ್ ಮಾಡ್ತಾ ಇದ್ದಾರೆ.
ಹೌದು
ಅದರಲ್ಲಿ ಈ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸುಮಾರು ಐವತ್ತೆರಡು ಜನನ ನಾವು ಆರಿಸ್ಕೊಂಡು ಅವರ ಹತ್ರ ಎಲ್ಲ ಈ ಪ್ರೋಗ್ರಾಮ್ ಬಗ್ಗೆ ಡಿಸ್ಕಸ್ ಮಾಡಿಕೊಂಡು ಅವರು ಇನ್ನು ಒಂದು ವರ್ಷ ಈ ಪ್ರೋಗ್ರಾಮಲ್ಲಿ ಏನೆಲ್ಲ ಮಾತಾಡ್ತಾರೆ ಅನ್ನೋದನ್ನು ತಿಳಿಸ್ಕೊಳ್ಳಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ ಸರ್.
ಹೌದು ಡಾಕ್ಟರ್ ನಾಗರಾಜ್ ಅವರು, ಸಾಮಾನ್ಯವಾಗಿ ಹೇಳ್ಬಿಡ್ತೀವಿ, ನನ್ನ ಹತ್ರ ಸ್ಕಿಲ್ ಇದೆ, ಡೆಲಿವರಿ ಮಾಡೋದಕ್ಕೆ ಬರ್ತಾ ಇಲ್ಲ.
Yes sir. ಹೌದು ಹೌದು
ಹಾಗೆಯೇ ಕೆಲವೊಬ್ರು ಹೇಳ್ತಾರೆ ನನಗೆ ಸ್ಕಿಲ್ಲೇ ಇಲ್ಲ, ಸ್ಕಿಲ್ಲನ್ನು ಎಲ್ಲಿ ತಡ್ಕೋಬೇಕು ಅಂತ ಹೇಳ್ತಾರೆ.
ಹೌದು ಸರ್, ಹೌದು.
ಇನ್ನು ಕೆಲವರಿಗೆ ನಾನು ಎಂಜಿನಿಯರಿಂಗ್ ಮಾಡಬೇಕು ಅಂತ ಇರುತ್ತೆ, ಎಂಜಿನಿಯರಿಂಗ್ನಲ್ಲಿ ಏನು ಮಾಡಿದ್ರೆ ಏನಾಗುತ್ತೆ ಅನ್ನೋದು ಗೊತ್ತಿರೋದಿಲ್ಲ.
ಅದೇ ಸರ್,
ಈ ತರಹದ ಮಾಹಿತಿಯನ್ನು ಕೊಡುವಂತಹ ವಿಶೇಷ ಕಾರ್ಯಕ್ರಮ ಸರಣಿ ಇದಾಗಿರುತ್ತೆ.
ಹೌದು ಸರ್, ಹೌದು. ಅದನ್ನು ನಾವು ಏನು ಮಾಡಿದ್ವಿ ಅಂತ ಹೇಳಿದರೆ ಇನ್ನೂರೈವತ್ತು ಜನ ಟೀಚರ್ಸ್ನ ಒಂದು ಸೆಮಿನಾರ್ ಅಲ್ಲಿ ಕರೆದು ಯಾರ್ಯಾರಿಗೆ ಯಾವ್ಯಾವ ಸ್ಕಿಲ್ ಇದೆ, ಯಾವ್ಯಾವ್ದ್ರ ಬಗ್ಗೆ ಅವರು ಇನ್ಫಾರ್ಮೇಷನನ್ನು ಕೊಡ್ಬೋದು ಅಂತೇಳಿ ಒಂದು ಸಣ್ಣ ರಿಸರ್ಚ್ ಮಾಡಿ, ಆಮೇಲೆ ಇವರಿಗೆ ಅದನ್ನು ಕೊಡೋ ಅಂಥ ಸ್ಕಿಲ್ಸ್ ಇದೆ ಅಂತೇಳಿ ಐಡೆಂಟಿಫೈ ಮಾಡಿ ಅವರ ಹತ್ರ ಡಿಸ್ಕಸ್ ಮಾಡಿಕೊಂಡು ಅವರು ಕನ್ನಡದಲ್ಲಿ ಎಲ್ಲ ರೆಡಿಯಾಗಿ ಅದನ್ನು ಕೊಡಲಿಕ್ಕೆ ಈಗ ತಯಾರಿ ಆಲ್ರೆಡಿ ಆಗೋಗಿದೆ.
ಹ್ಮ್
ಈಗ ಅವರು ಕೂಡ ಮುಂದಿನ ದಿನಗಳಲ್ಲಿ ಆಕಾಶವಾಣಿ ರೇಡಿಯೋಗೆ ಬಂದು ಅವರ ರೆಕಾರ್ಡಿಂಗನ್ನು ಕೊಡ್ತಾರೆ.
ಹ್ಮ್
ಈ ದಿನ ನಾನು ಪ್ರೋಗ್ರಾಮ್ ಬಗ್ಗೆ ಸ್ವಲ್ಪ ಸಣ್ಣದಾಗಿ ನಿಮಗೆ ತಿಳಿಸ್ಕೊಡ್ತೀನಿ.
ಹ್ಮ್
ಕನಸು, ಯೋಜನೆ, ಸಾಧನೆ, ಆಕಾಂಕ್ಷೆಗಳನ್ನು ಸಾಧಿಸಬಹುದಾದ ಗುರಿಗಳಾಗಿ ಪರಿವರ್ತಿಸುವುದು ನಮ್ಮ ಡಾಕ್ಟರ್ ಯುವರಾಜು ಬಿ ಎನ್ ಅಂತೇಳಿ ಪ್ರಿನ್ಸಿಪಾಲ್ ಇದ್ದಾರೆ ಅವರು. ಇನ್ನು ಪ್ರೊಫೆಸರ್ ಗೌತಮ್ ಅಂತೇಳಿ ಡಿಪ್ಲೊಮೊ ಕಾಲೇಜ್ ಪ್ರಿನ್ಸಿಪಾಲ್ ಇದ್ದಾರೆ. ಡಿಪ್ I T I ಮತ್ತು ಡಿಪ್ಲೊಮೊ ಶಿಕ್ಷಣದಲ್ಲಿರುವ ಭವಿಷ್ಯ ಮತ್ತು ಸವಾಲುಗಳ ಬಗ್ಗೆ ಅವರು ಕೂಡ ಒಂದು ಪ್ರೋಗ್ರಾಮನ್ನು ಕೊಡ್ತಾರೆ. ಡಾಕ್ಟರ್ ಅಶೋಕ್ ಆರ್ ಬಣಿಗಾರ್ ಅಂತ ಹೇಳಿ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ. ಪಿ ಯು ಸಿ ನಂತರ ಶೈಕ್ಷಣಿಕ ಮತ್ತು ವೃತ್ತಿ ಆಯ್ಕೆಗಳ ಅನ್ವೇಷಣೆ ಅದನ್ನು ತಿಳಿಸ್ಕೊಡ್ತಾರೆ. ವನಿತಾ ಡಿ ಅಂತೇಳಿ ಎಚ್ ಒ ಡಿ ಅವರು ಸಿ ಎಸ್ ಡಿಪ್ಲೊಮೊ ಪದವೀಧರರಿಗೆ ಇರುವ ತಾಂತ್ರಿಕ ಉದ್ಯೋಗಾವಕಾಶಗಳ ಬಗ್ಗೆ ತಿಳಿಸ್ಕೊಡ್ತಾರೆ. ಇನ್ನು ರಾಕೇಶ್ ಎಂ ಕೆ ಅಂತೇಳಿ assistant professor in civil engineering ಅವರು ಉತ್ತಮ ಉದ್ಯೋಗಾವಕಾಶಗಳಿರುವ ಶಿಸ್ತಿನ ಪ್ರಾಮುಖ್ಯತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಶಾಲೆಗಳಲ್ಲಿ ಪರಿಣಾಮಕಾರಿ ವೃತ್ತಿ ಮಾರ್ಗದರ್ಶನದ ಪ್ರಾಮುಖ್ಯತೆ, ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ವೃತ್ತಿಜೀವನ ಅವಶ್ಯಕತೆ ಮತ್ತು ಅವಕಾಶಗಳು, ನಾಗರಿಕ ಸೇವೆಗಳಲ್ಲಿ ವೃತ್ತಿ ಹಾಗೂ ಉದ್ಯೋಗಾವಕಾಶಗಳು, ಉದ್ಯೋಗಾವಕಾಶಗಳ ಸದುಪಯೋಗ, ಪ್ರವಾಸೋದ್ಯಮ ಮತ್ತು ಆತಿಥ್ಯ ನಿರ್ವಹಣೆಯಲ್ಲಿ ವೃತ್ತಿ ಅವಕಾಶಗಳು, ತಂತ್ರಜ್ಞಾನ ಟ್ರೆಂಡ್ಗಳು, ಇಂಜಿನಿಯರಿಂಗ್ ಶಿಕ್ಷಣದಲ್ಲಿನ ತಾಂತ್ರಿಕ ಪ್ರಗತಿಗಳಿಗೆ ಹೊಂದಿಕೊಳ್ಳುವುದು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ವೃತ್ತಿಪರ ಕೋರ್ಸ್ಗಳು, for example C A, C S, I C W A, C M A, ಇಲ್ಲಿ ಯಾವ್ಯಾವ ಥರ ಕೋರ್ಸ್ಗಳಿದೆ ಅನ್ನೋದನ್ನು ನಮ್ಮ ಡಿಗ್ರಿ ಕಾಲೇಜಿನಿಂದ ತಿಳಿಸ್ಕೊಡ್ತಾರೆ. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಲ್ಲಿ ಗುಣಮಟ್ಟದ ಕಲಿಕಾ ವಿಧಾನ, ವೃತ್ತಿ ಅವಕಾಶಗಳಲ್ಲಿ ಸುಧಾರಣೆ, ಇದರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳು, I B P S ಆಗಿರ್ಬೋದು, I R D A ಆಗಿರ್ಬೋದು, ಬ್ಯಾಂಕಿಂಗ್ ಅಂಡ್ ಇನ್ಶೂರೆನ್ಸ್ ಅಂತ ಹೇಳಿ ನಾವು ಕರಿತೇವೆ, ಅದರ ಬಗ್ಗೆ ತಿಳಿಸ್ಕೊಡ್ತಾರೆ. ಆನ್ಲೈನ್ ಸುರಕ್ಷತೆಗಾಗಿ ಉತ್ತಮ ಅಭ್ಯಾಸಗಳು, ಸೈಬರ್ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ ಡಾಕ್ಟರ್ ಪ್ರಮೋದ್ ಅಂತ ಹೇಳಿ. ವೃತ್ತಿ ಜೀವನಕ್ಕೆ ಎನ್ ಎಸ್ ಎಸ್ನ ಪ್ರಾಮುಖ್ಯತೆ, ಡೇಟಾ ಸೈನ್ಸ್ ಮತ್ತು ಇಂಜಿನಿಯರಿಂಗ್ ಭವಿಷ್ಯದಲ್ಲಿ ಭರವಸೆಯ ವೃತ್ತಿಗಳು, you know these are all upcoming areas. ಈಗ data science, artificial intelligence, machine thinking, design thinking, you know ಇವೆಲ್ಲ ಹೊಸ ಕೋರ್ಸ್ಗಳು.
ಹೌದು,
ಇದರಲ್ಲೂ ಕೂಡ
ಇದು ಕೂಡ ನಮ್ಮ ಕೆಲವರಿಗೆ ಹೇಳ್ಬೋಣ, ಇವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಈಗ ಕಂಪ್ಯೂಟರ್ ಸೈನ್ಸಿನ ವಿವಿಧ ವಿಭಾಗಗಳು.
ಹೌದೌದು, ಡಿಸೈನ್ ಥಿಂಕಿಂಗ್ ಮೂಲಕ ನಾವೀನ್ಯತೆಗಳನ್ನು ಬೆಳೆಸುವುದು, ವ್ಯಾಪಾರ ಜಗತ್ತಿನಲ್ಲಿ ಸಂವಹನದ ಮಹತ್ವ, ಏನೋ communication skills in business world ಅಂತ ನಾವು ಕರಿಬೋದು. ನೌಕಾಪಡೆ, ಭೂಸೇನೆ ಮತ್ತು ವಾಯುಸೇನೆಯಲ್ಲಿರುವ ಉದ್ಯೋಗಾವಕಾಶಗಳ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾರೆ. ಪಿ ಯು ಸಿ ನಂತರ ಜೀವಶಾಸ್ತ್ರದಲ್ಲಿ ವೃತ್ತಿ ಆಯ್ಕೆಗಳು, ಮನಸ್ಸಿನ ವಿಷಯಗಳು, ವೃತ್ತಿ ಬೆಳವಣಿಗೆಯಲ್ಲಿ ಮಾನಸಿಕ ಯೋಗಕ್ಷೇಮ, ನಮ್ಮ ಕೌನ್ಸಿಲರ್ ಇದ್ದಾರೆ, who is emotionally healthy, ಅದನ್ನು ಕೂಡ ತಿಳಿಸ್ಕೊಡ್ತಾರೆ. ಅಂತರ್ಗತ ಸಾಮರ್ಥ್ಯಗಳ ಆಧಾರದ ಮೇಲೆ ವೃತ್ತಿಯನ್ನು ಆಯ್ಕೆಕೊಳ್ಳುವುದು, ಇಂಟರ್ನಲ್ ಸ್ಟ್ರೆಂತ್, ಅದನ್ನು ಕೂಡ ಅನಲೈಸಿಸ್ ಮಾಡೋದು ಯಾವ ರೀತಿ, ಅದನ್ನು ಆರಿಸ್ಕೊಳ್ಳೋದು ಯಾವ ರೀತಿ ಅನ್ನೋದ್ರ ಕೂಡ ಮೇಲೆ ಕೂಡ ಹೇಳ್ಕೊಡ್ತಾರೆ. ಉದ್ಯಮದ ನಿರೀಕ್ಷೆಗಳು ಮತ್ತು ಭವಿಷ್ಯದ ಪ್ರವೃತ್ತಿಗಳ ಬಗ್ಗೆ ತಿಳಿಸ್ಕೊಡೋದು, ಸಂಶೋಧನೆಯ ಜಗತ್ತಿನ ಅನಾವರಣ, ವಿಜ್ಞಾನಿಗಳ ಅವಶ್ಯಕತೆ ಮತ್ತು ಉದ್ಯೋಗಾವಕಾಶಗಳು, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾರೆ. ಡಾಕ್ಟರ್ ಪ್ರಸಾದ್ ಬ್ರಾಪಟ್ ಅಂತ ಇದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಉದ್ಯಮಶೀಲತೆ, ಭವಿಷ್ಯ ಮತ್ತು ಸವಾಲುಗಳು, ಸ್ನಾತಕೋತ್ತರ ಶಿಕ್ಷಣದ ಅವಶ್ಯಕತೆ ಹಾಗೂ ಉದ್ಯೋಗಾವಕಾಶಗಳ ಬಗ್ಗೆ ತಿಳಿಸ್ಕೊಡ್ತಾರೆ. ವೃತ್ತಿ ಅವಶ್ಯ ಶ್ರೇಷ್ಠತೆಗಾಗಿ ಅವಶ್ಯವಿರುವ ಜೀವನ ಕೌಶಲ್ಯದ ಬಗ್ಗೆ ತಿಳಿಸ್ಕೊಡ್ತಾರೆ. ಉನ್ನತ ಶಿಕ್ಷಣದಲ್ಲಿ ಬೋಧನಾ ಅರ್ಹತೆಗಳು, ಶೈಕ್ಷಣಿಕ ಉತ್ಕೃಷ್ಟತೆಗಾಗಿ ಗುಣಮಟ್ಟವನ್ನು ಹೆಚ್ಚಿಸಿಕೊಳ್ಳುವುದು ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇಂಜಿನಿಯರಿಂಗ್ ಮತ್ತು ಮೆಡಿಸಿನ್ ಹೊರತುಪಡಿಸಿ ಇರುವ ವೃತ್ತಿ ಆಯ್ಕೆಗಳು, ಕರ್ನಾಟಕ ಡಿಪ್ಲೊಮೊ ಸಾಮಾನ್ಯ ಪ್ರವೇಶ, ಈಗ ಡಿ ಸಿ ಇ ಟಿ ಅಂತ ಕರಿತೀವಿ. ಎಲ್ಲರೂ ಕೂಡ ಕೆ ಸಿ ಇ ಟಿ ಬಗ್ಗೆ ಜಾಸ್ತಿ ಮಾತಾಡ್ತಾರೆ, ಡಿ ಸಿ ಇ ಟಿ ಬಗ್ಗೆ ಮಾತಾಡೋದಿಲ್ಲ. ಆನ್ಲೈನ್ ಸರ್ಟಿಫಿಕೇಶನ್ ವೃತ್ತಿ ಪ್ರಗತಿಗೆ ಹೆಬ್ಬಾಗಿಲು. ಈವನ್ I I T ಅಂತ ಇನ್ಸ್ಟಿಟ್ಯೂಷನ್ಸು ಕೂಡ ಆನ್ಲೈನ್ ಸರ್ಟಿಫಿಕೇಟ್ ಪ್ರೋಗ್ರಾಮನ್ನು ಆಫರ್ ಮಾಡ್ತಾ ಇದೆ ಸರ್.
ಎಸ್, ಹೌದು
ಸ್ವಯಂ ಮತ್ತು ಮೂಕ್ಸ್ ಪ್ರೋಗ್ರಾಮ್ ಅಂತೇಳಿ ಅದನ್ನು ಕರೀತಾರೆ.
ಹೌದು
ಒಂದು ಸೆಮಿಸ್ಟರ್ನಲ್ಲಿ ಒಂದು ಸರ್ಟಿಫಿಕೇಟ್ ತಗೊಂಡ್ರೆ ಅವರು ನಾಲ್ಕು ಸರ್ಟಿಫಿಕೇಟ್ ಆಗುತ್ತೆ. That will give extra knowledge.
ಹೌದು.
So online certification ವೃತ್ತಿ ಪ್ರಗತಿಗೆ ಯಾವ ರೀತಿ ಏನೋ ಅದು ಹೆಬ್ಬಾಗಿಲಾಗುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾರೆ. ಶಾಲಾ ಶಿಕ್ಷಣದ ಸಮಯದಲ್ಲಿ ವೃತ್ತಿ ಜೀವನದ ಹಾದಿಗಳನ್ನು ರೂಪಿಸಿಕೊಳ್ಳುವಲ್ಲಿ ಪೋಷಕರ ಪಾತ್ರ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ ಸಾಧನೆ ಬರಬೇಕು ಅಂತ ಹೇಳಿದರೆ ಈಗ ಟೆಂತಲ್ಲಿ, ಟ್ವೆಲ್ತಲ್ಲಿ, ಅದಾದ ನಂತರ ಕಾಂಪಿಟೇಟಿವ್ ಎಕ್ಸಾಮಿನೇಷನಲ್ಲಿ, ನೀಟ್ನಲ್ಲಿ, ಜೆ ಇನಲ್ಲಿ ಈ ಥರ ಒಂದು ಕೋರ್ಸ್ಗಳಲ್ಲಿ ಅವಕಾಶಗಳು ಅಥವಾ ಸಾಧನೆ ಬರಬೇಕು ಅಂತ ಹೇಳಿದರೆ ಪೋಷಕರ ಸಮಯ ಮತ್ತು ಅವರ ಪಾತ್ರ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಸಾಮಾನ್ಯವಾಗಿ ನಾವು ಇದನ್ನ ಏನು ಮಾಡ್ತೀವಿ, ವಿದ್ಯಾರ್ಥಿಗಳ ಎಫರ್ಟ್ ಹಾಕಬೇಕು, ಅವರು ಟ್ರೈನಿಂಗ್ ಮಾಡಬೇಕು ಅಂತ ಹೇಳ್ತಿದ್ರು. ತಾವು ನೋಡಿದ್ರೆ ಪೋಷಕರ ಪಾತ್ರ ಇದೆ ಅಂತ ಹೇಳ್ತಿದ್ದೀರಿ.
ಪೋಷಕರ ಪಾತ್ರನೂ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ ಸರ್, ತಮಗೂ ಗೊತ್ತಿದೆ. ಈಗ ಆರನೇ ಕ್ಲಾಸ್ನಿಂದನೇ ಈ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಜಗತ್ತನ್ನು ಪರಿಚಯ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆಗಳು ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಾವು ಕೂಡ ನಮ್ಮ ಸ್ಕೂಲ್ನಲ್ಲೂ ಕೂಡ ನಾವು ಈಗ ಆರನೇ ಕ್ಲಾಸಿಂದನೇ junior G N E T, junior junior NEET, junior J E ಅನ್ನೋ ಪ್ರೋಗ್ರಾಮನ್ನು ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ.
ಅಂದ್ರೆ ಜೂನಿಯರ್ ಜೆ ಇ ಅಂತಂದ್ರೆ ಏನು ಇದು?
ಹಾಗಾಗಿ ಜೂನಿಯರ್ ಜೆ ಇ ಅಂತ ಹೇಳಿದರೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಟೆಂತು ಟ್ವೆಲ್ತ್ ನಂತರ ಏನು ಬರುತ್ತೆ ಅದನ್ನು ಆ ಕಾಂಪಿಟೇಟಿವ್ ಸ್ಪಿರಿಟನ್ನು ಆರನೇ ಕ್ಲಾಸಿಂದನೇ ಏಳನೇ ಕ್ಲಾಸಿಂದನೇ ಮಕ್ಕಳಿಗೆ ಗೊತ್ತು ಮಾಡೋ ಪರಿಚಯ, ಈ ಆಬ್ಜೆಕ್ಟಿವ್ ಟೈಪ್ ಎಕ್ಸಾಮಿನೇಷನ್ಗೆ ಅವರ ಮನಸ್ಸನ್ನು ಸೆಟ್ ಮಾಡೋದಿದೆಯಲ್ಲ, ಅದು that plays an important role.
ಇದು ಇದು ಸಹ ಇದನ್ನು ನಾವು ನಾರ್ತ್ ಇಂಡಿಯಾದಲ್ಲಿ ಈ ಕಾನ್ಸೆಪ್ಟನ್ನು ನೋಡ್ತಾ ಇದ್ವಿ.
ಹೌದು ಸರ್, ಹೌದು ಹೌದು
ಅವರು ಆರನೇ ಕ್ಲಾಸು ಎಂಟನೇ ಕ್ಲಾಸಿಗೆ ಬರ್ತಿದ್ದಾಗಲೇ ಜೆ ಡಬಲ್ ಇರ್ಬೋದು, ನೀಟ್ ಇರ್ಬೋದು, I A S ಇರ್ಬೋದು, ಈ ಥರದ ಕೋಚಿಂಗನ್ನು ಸ್ಟಾರ್ಟ್ ಮಾಡಿಬಿಡ್ತಾರೆ.
ಹೌದು ಸರ್, ಹೌದು ಸರ್. ಅದನ್ನು ಮನಗಂಡು ಈ ಕಾಂಪಿಟೇಷನ್ ಏನು ಈಗ ಸ್ಟಾರ್ಟ್ ಆಗಿದೆ ನೀಟಲ್ಲಿ, ಜೆ ಇನಲ್ಲಿ, ಅದನ್ನು ಮನಗಂಡು ನಮ್ಮ ಸ್ಕೂಲ್ನಲ್ಲಿ ನಾವು ಆರನೇ ಕ್ಲಾಸಿಂದನೇ junior J E E, junior NEET ಪ್ರೋಗ್ರಾಮನ್ನು introduce ಮಾಡಿದ್ದೀವಿ sir. Even junior U P S C examination, I A S ಆಗಿರ್ಬೋದು, I P S ಆಗಿರ್ಬೋದು, I R S ಆಗಿರ್ಬೋದು, I F S ಆಗಿರ್ಬೋದು, ಈ ಥರದ ಎಕ್ಸಾಮಿನೇಷನ್ ಸ್ಪಿರಿಟನ್ನು ಅವರಿಗೆ ಈ ಹಂತದಲ್ಲಿ ಕೊಟ್ಟರೆ ಅವರು ಅಟ್ಲೀಸ್ಟ್ ಏನೋ ಟೆಂತು ಟ್ವೆಲ್ತ್ ಬರೋದಲ್ಲಿ ಒಂದು ಆಬ್ಜೆಕ್ಟಿವ್ ಸೆಟ್ ಆಗಿರುತ್ತೆ. ಹಾಗಾಗಿ ಏನಾದ್ರು ಒಂದು ಸಾಧನೆ ಹೊರಗೆ ಬರುತ್ತೆ. ಹಾಗಾಗಿ ಇಲ್ಲಿ ಪೋಷಕರ ಪಾತ್ರ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಎಕ್ಸ್ಪರ್ಟ್ಸ್ ಬರ್ತಾ ಇದ್ದಾರೆ. ಅದು ನಮ್ಮ ಸೋಮಶೇಖರಯ್ಯ ಅಂತೇಳಿ ಪ್ರಿನ್ಸಿಪಾಲ್ ಇದ್ದಾರೆ, ಅವರ ಸ್ಕೂಲ್ ಪ್ರಿನ್ಸಿಪಾಲ್ ಇದ್ದಾರೆ, ಅವರೇ ಬರ್ತಾ ಇದ್ದಾರೆ. ಶಾಲಾ ಹಂತದಲ್ಲಿ ಫೌಂಡೇಶನ್ ಕೋರ್ಸ್ಗಳ ಪಾತ್ರ, ಆಮೇಲೆ ವೃತ್ತಿಪರ ಇಂಗ್ಲೀಷ್ನಲ್ಲಿ ಇಂಗ್ಲೀಷ್ ಪಾತ್ರ ಮತ್ತು ಭಾಷಾ ಆತಂಕವನ್ನು ಪರಿಹರಿಸಿ. ಯಾಕೆಂದರೆ communication plays an important role. ನಾವು ಎಂ ಬಿ ಎ ಸ್ಟೂಡೆಂಟ್ಸಿಗೆ you know what are the ten skills that are required you know for an M B A student ಅಂತ ನನ್ನನ್ನು ಕೇಳಿದರೆ, since you know I teach for M B As for the last thirty years, no I say first skill that is required is communication, second is also communication, third is also communication, up to tenth, up yes up to ten.
ಹೌದು, yes, without communication they can't survive ಅಂತ ಹೇಳ್ತೀರಿ ಹೇಗಿದ್ರೆ.
ಹಾಗಾಗಿ communication plays an important role.
ಅಂದರೆ ವರ್ಷ ಪೂರ್ತಿ ನಡೆಯತಕ್ಕಂತಹ ಒಂದು ಈ ಕಾರ್ಯಕ್ರಮ ಸರಣಿಯಲ್ಲಿ ಈ ಎಲ್ಲ ರೀತಿಯ ವಿವಿಧ ಕ್ಷೇತ್ರಗಳ ಪರಿಚಯವನ್ನು, ಓವರ್ ಆಲ್ ಡೆವಲಪ್ಮೆಂಟ್ಗಳನ್ನು ಪೋಷಕರಿಗೆ ತಿಳಿಸುವಂಥ ಪ್ರಯತ್ನವನ್ನು ಕೂಡ ಮಾಡೋದು ಈ ಸರಣಿಯ ಉದ್ದೇಶ ಆಗಿರೋದ್ರಿಂದ ಪೋಷಕರ ನೀವೆಲ್ಲರೂ ಕೂಡ ವಿದ್ಯಾರ್ಥಿಗಳೊಟ್ಟಿಗೆ ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡ್ಕೋತೀರಿ ಅನ್ನೋ ಆಶಯ ನಮ್ಮದು. ಹಾಗೆಯೇ ಇದನ್ನು ಪ್ರಾಯೋಜನೆ ಮಾಡೋದಕ್ಕೆ ಡಾಕ್ಟರ್ ನಾಗರಾಜ್ ಅವರ PES ಸಮೂಹ ಶೈಕ್ಷಣಿಕ ಸಂಸ್ಥೆ ಒಪ್ಕೊಂಡಿದ್ದಕ್ಕೂ ಕೂಡ ನಮಗೂ ಕೂಡ ಸಂತೋಷ. ಕೇಳುಗರ ಪರವಾಗಿ ನಿಮಗೆ ಧನ್ಯವಾದ.
ನಾನು ಆಕಾಶವಾಣಿಗೆ ಚಿರಋಣಿಯಾಗಿರಬೇಕು. ಯಾಕೆ ಅಂತ ಹೇಳಿದರೆ ಈ ಪ್ರೋಗ್ರಾಮನ್ನು ಮನಗಂಡು ಏನು ಬೇಕು ಅಂತೇಳಿ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಇದನ್ನು ತಿಳಿಸ್ಕೊಡೋ ಪ್ರಯತ್ನ ಇದೆಯಲ್ಲ, you know this is really a great you know effort of Akashvani Bhadravati. ಹದಿನೈದು ಇಪ್ಪತ್ತು ನಿಮಿಷದ ಪ್ರೋಗ್ರಾಮನ್ನು ಪ್ರತಿ ವಾರ ಅವ್ರು ಕೇಳಿದ್ರು ಕೂಡ ಅವ್ರಿಗೆ ಎಷ್ಟೋ ಸ್ಕಿಲ್ಸ್ ಪೋಷಕರಿಗೂ ಸಿಗುತ್ತೆ, ಅದ್ರ ಜೊತೆಗೆ ವಿದ್ಯಾರ್ಥಿಗಳಿಗೂ ಸಿಗುತ್ತೆ ಅನ್ನೋದನ್ನು ನಾನು ಈ ಮೂಲಕ ತಿಳಿಸ್
ನಮ್ಮ ಕೇಳುಗರಿಗೆ ತಿಳಿಸ್ತಾನೆ ಈ ಎಲ್ಲ ಕಾರ್ಯಕ್ರಮದ ಸದುಪಯೋಗವನ್ನು ಪಡ್ಕೊಳ್ಳಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಪಡ್ಕೊಳ್ಳಿ. ಎಸ್ ಸರ್. ನಮಸ್ತೆ ಸರ್, ನಮಸ್ತೆ, ಎಲ್ಲರಿಗೂ ನಮಸ್ತೆ.
ವಿಶೇಷ ಕಾರ್ಯಕ್ರಮ ಸರಣಿ ವೃತ್ತಿ ಶಿಕ್ಷಣ ಮಾರ್ಗದರ್ಶನ ಕೇಳಿದಿರಿ. ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದವರು ಶಿವಮೊಗ್ಗ ಜಿಲ್ಲೆಯ ಸಂಸದರು ಹಾಗೂ PES ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀಯುತ ಬಿ ವೈ ರಾಘವೇಂದ್ರ ಅವರು. ಸರಣಿಯ ಮಾಹಿತಿ ನೀಡಿದವರು ಮುಖ್ಯ ಸಂಯೋಜಕರು ಮತ್ತು ಆಡಳಿತಾಧಿಕಾರಿಗಳಾದ ಡಾಕ್ಟರ್ ನಾಗರಾಜ್ ಎ ಆರ್ ಅವರು. ಪ್ರಸ್ತುತಪಡಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ ಆರ್ ಭಟ್. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂದಿತು.